ಹನಿಟ್ರ್ಯಾಪ್ ಹಂಗಾಮದ ಮಧ್ಯೆ ಚೀಟಿ ಸೀಕ್ರೆಟ್ ಕೂಡ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಕಲಾಪದಲ್ಲಿ ಯತ್ನಾಳ್ಗೆ ಚೀಟಿ ಕೊಟ್ಟಿದ್ಯಾರು? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇದೆ. ಚೀಟಿ ಕೊಟ್ಟ ಬಳಿಕ ಹನಿಟ್ರ್ಯಾಪ್ ಬಗ್ಗೆ ಯತ್ನಾಳ್ ಅವರು ಪ್ರಸ್ತಾಪವನ್ನ ಮಾಡಿದ್ರು. ಸೊ ಹೀಗಾಗಿ ಶಾಸಕ ಯತ್ನಾಳ್ಗೆ ಸಚಿವರೇ ಚೀಟಿಯನ್ನ ಕೊಟ್ಟರ ಹಾಗಾದ್ರೆ ಯತ್ನಾಳ್ಗೆ ಚೀಟಿ ಕೊಟ್ಟಂತ ಆ ಮಿನಿಸ್ಟರ್ ಯಾರು? ಬಿಜೆಪಿ ಶಾಸಕ ಎಸ್ ಟಿ ಸೋಮಶೇಖರ್ ಈ ವಿಚಾರವಾಗಿ ಬಾಂಬ್ ಸಿಡಿಸಿದ್ದಾರೆ. ಬಿಜೆಪಿ ಶಾಸಕ ಯತ್ನಾಳ್ಗೆ ಚೀಟಿ ಕೊಟ್ಟಿದ್ದು ಸಚಿವ ಅಂತ ಹೇಳಿದ್ದಾರೆ.
ಮಂತ್ರಿಗಳೇ ಒಂದು ಸ್ಟಿಪ್ನ ಕಳಿಸ್ತಾರೆ ಮಾತನಾಡುವಾಗ, ಬಿ ಜೆ ಪಿಯ ಧುರೀಣರು ಮಾತನಾಡುವಾಗ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆನೂ ಕೂಡ ಮಾಡಲಿಲ್ಲ, ಅದ್ರ ಬಗ್ಗೆ ಏನೆಂದು ಕ್ರಮ ತೆಗೆದುಕೊಂಡಿಲ್ಲ. ಯಾವಾಗ ಟಿ ವಿ ಮಾಧ್ಯಮಗಳಲ್ಲಿ ಅದು ಬಂತ, ಅದಾದಮೇಲೆ ಬೇಕಾದಷ್ಟು ಮಾಧ್ಯಮಗಳಲ್ಲಿ ಅದೇ ಪಕ್ಷದ ನಾಯಕರುಗಳು ಕೂಡ ಸಾಕಷ್ಟು ಚರ್ಚೆ ಮಾಡಿದ್ದಾರೆ. ನಾನು ಯಾವತ್ತೂ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಲೇ ಇಲ್ಲ. ರನ್ನಿಂಗ್ ಇಶ್ಯೂ ಬಂದಂಥ ಸಮಯದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅದನ್ನು ಫೇಸ್ ಮಾಡ್ತಕ್ಕಂಥದ್ದನ್ನು ಮಾಡಬೇಕಾಯ್ತು. ಅಂಥದ್ದು ಆಡಳಿತ ಪಕ್ಷದವರೇ ಇವರಿಗೆ ಕೊಟ್ಟಾದ್ಮೇಲೂ ಕೂಡ ಮಾಧ್ಯಮದಲ್ಲಿ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಅಂತ ಹೇಳಿದ ಮೇಲೆ ಅನೇಕ ನಾಯಕರುಗಳು ವಿಧಾನ ನಾನು ಅಸೆಂಬ್ಲಿಗೆ ಬರೋದಿಲ್ಲ ಇನ್ಮೇಲೆ ಅಂತಕ್ಕಂಥದ್ದು ಹೋದ್ಮೇಲೆ ಅವರು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಇಷ್ಟೇ.
ಕಲಾಪದಲ್ಲಿ ಯತ್ನಾಳ್ಗೆ ಚೀಟಿ ಕೊಟ್ಟಿದ್ಯಾರು? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇದೆ. ಚೀಟಿ ಕೊಟ್ಟ ಬಳಿಕ ಹನಿಟ್ರ್ಯಾಪ್ ಬಗ್ಗೆ ಯತ್ನಾಳ್ ಅವರು ಪ್ರಸ್ತಾಪವನ್ನ ಮಾಡಿದ್ರು. ಸೊ ಹೀಗಾಗಿ ಶಾಸಕ ಯತ್ನಾಳ್ಗೆ ಸಚಿವರೇ ಚೀಟಿಯನ್ನ ಕೊಟ್ಟರ ಹಾಗಾದ್ರೆ ಯತ್ನಾಳ್ಗೆ ಚೀಟಿ ಕೊಟ್ಟಂತ ಆ ಮಿನಿಸ್ಟರ್ ಯಾರು? ಬಿಜೆಪಿ ಶಾಸಕ ಎಸ್ ಟಿ ಸೋಮಶೇಖರ್ ಈ ವಿಚಾರವಾಗಿ ಬಾಂಬ್ ಸಿಡಿಸಿದ್ದಾರೆ. ಬಿಜೆಪಿ ಶಾಸಕ ಯತ್ನಾಳ್ಗೆ ಚೀಟಿ ಕೊಟ್ಟಿದ್ದು ಸಚಿವ ಅಂತ ಹೇಳಿದ್ದಾರೆ.
ಮಂತ್ರಿಗಳೇ ಒಂದು ಸ್ಟಿಪ್ನ ಕಳಿಸ್ತಾರೆ ಮಾತನಾಡುವಾಗ, ಬಿ ಜೆ ಪಿಯ ಧುರೀಣರು ಮಾತನಾಡುವಾಗ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆನೂ ಕೂಡ ಮಾಡಲಿಲ್ಲ, ಅದ್ರ ಬಗ್ಗೆ ಏನೆಂದು ಕ್ರಮ ತೆಗೆದುಕೊಂಡಿಲ್ಲ. ಯಾವಾಗ ಟಿ ವಿ ಮಾಧ್ಯಮಗಳಲ್ಲಿ ಅದು ಬಂತ, ಅದಾದಮೇಲೆ ಬೇಕಾದಷ್ಟು ಮಾಧ್ಯಮಗಳಲ್ಲಿ ಅದೇ ಪಕ್ಷದ ನಾಯಕರುಗಳು ಕೂಡ ಸಾಕಷ್ಟು ಚರ್ಚೆ ಮಾಡಿದ್ದಾರೆ. ನಾನು ಯಾವತ್ತೂ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಲೇ ಇಲ್ಲ. ರನ್ನಿಂಗ್ ಇಶ್ಯೂ ಬಂದಂಥ ಸಮಯದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅದನ್ನು ಫೇಸ್ ಮಾಡ್ತಕ್ಕಂಥದ್ದನ್ನು ಮಾಡಬೇಕಾಯ್ತು. ಅಂಥದ್ದು ಆಡಳಿತ ಪಕ್ಷದವರೇ ಇವರಿಗೆ ಕೊಟ್ಟಾದ್ಮೇಲೂ ಕೂಡ ಮಾಧ್ಯಮದಲ್ಲಿ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಅಂತ ಹೇಳಿದ ಮೇಲೆ ಅನೇಕ ನಾಯಕರುಗಳು ವಿಧಾನ ನಾನು ಅಸೆಂಬ್ಲಿಗೆ ಬರೋದಿಲ್ಲ ಇನ್ಮೇಲೆ ಅಂತಕ್ಕಂಥದ್ದು ಹೋದ್ಮೇಲೆ ಅವರು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಇಷ್ಟೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.